Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಶಿರಡಿದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಬರೋಕ್ಕೆ ಹೇಳಿದ್ದೆ ಆರವ್ಗೆ. ಅದು ವೀಡಿಯೋಸ್ ಎಲ್ಲ ತೊಗೊಂಡು ಬಂದಿದ್ದರು, ಅದಕ್ಕೋಸ್ಕರ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಾಂಬೆನಲ್ಲಿ ಸ್ವಲ್ಪ ಕೆಲಸ ಅವ್ರದ್ದು ಬೇಗ ಮುಗೀತು, ಅದಕ್ಕೋಸ್ಕರ ಅಲ್ಲಿಂದ ಹಾಗೆ ಶಿರಡಿಗೆ ಹೋದರು. ನಾವು ತುಂಬ ಟ್ರಾವೆಲ್ ಮಾಡಬೇಕು ಅಂತ ಎಲ್ಲ ಅಂದ್ಕೊಂಡಿದ್ವಿ. ಬಟ್ ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ಲಿ ನಾನು ಕನ್ಸೀವ್ ಆದೆ, ಅದರಿಂದ ಆಗಲಿಲ್ಲ. ಶಿರಡಿಗೂ ಕೂಡ ಹೋಗಬೇಕು ಅಂತ ಮದುವೆ ಆದಮೇಲೆ ಅಂದ್ಕೊಂಡಿದ್ವಿ, ಬಟ್ ಅಷ್ಟರಲ್ಲಿ ಕನ್ಸೀವ್ ಆದೆ. ಕನ್ಸೀವ್ ಆದಮೇಲೂ ಪ್ರೆಗ್ನೆನ್ಸಿನಲ್ಲೂ ಹೋಗೋಣ ಅಂದ್ಕೊಂಡ್ವಿ. ಒಂದೊಂದು ಟ್ರೈಮಿಸ್ಟರಲ್ಲಿ ಒಂದೊಂದು ಥರ ನನಗೆ ಆಗ್ತಿತ್ತು. ಫಸ್ಟ್ ಟ್ರೈಮಿಸ್ಟರಲ್ಲಿ ವಾಮಿಟಿಂಗು ಆ ಥರ ಟ್ರಾವೆಲ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಅದಕ್ಕೋಸ್ಕರ ಆರವ್ ಕೂಡ ಹೋಗೋಕ್ಕೆ ಆಗಿಲ್ಲ. ಬಟ್ ಅಂದ್ಕೊಂಡಿದ್ವಿ ಹೋಗಬೇಕು ಅಂತ. ಇವಾಗ ಟೈಮ್ ಬಂದಿತ್ತು ಅನಿಸುತ್ತೆ, ಆ ಕಡೆಯೇ ಹೋಗಿರೋದ್ರಿಂದ ಹೋದರು. ಎಲ್ಲ ವೀಡಿಯೋಸು ಟೆಂಪಲ್ ಹೊರಗಡೆ ತೆಗೆದಿರೋದು. ಒಳಗಡೆ ಫೋನ್ಸ್ ಆಗಿರ್ಬೋದು, ಕ್ಯಾಮ್ರಾಸ್ ಏನೂ ಅಲೋ ಮಾಡೋದಿಲ್ಲ, ಎಲ್ಲ ಹೊರಗಡೆ ಲಾಕರಲ್ಲಿ ಇಟ್ಬಿಟ್ಟು ಹೋಗಬೇಕು. ನಾವು ಹೋಗೋಕ್ಕಾಗ ಆಗಲಿಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿಂದಾನೇ ಲೈವ್ ದರ್ಶನ ನೋಡಿದ್ವಿ. ಹೊರಗಡೆ ಟಿ ವಿ ಇಟ್ಟಿರ್ತಾರೆ, ಅಲ್ಲಿಂದ ಲೈವ್ ದರ್ಶನ ತೋರಿಸ್ತಾರೆ. ಅಲ್ಲಿಂದ ವಿಡಿಯೋ ಕಾಲ್ ಮಾಡಿಬಿಟ್ಟು ಲೈವ್ ದರ್ಶನ ಎಲ್ಲ ನೋಡಿ ನೋಡಿದ್ವಿ. ಹೋಗಬೇಕು, ಸ್ವಲ್ಪ ಗುಡ್ಡಿ ದೊಡ್ಡೋಳಾಗಲಿ, ಅವಳಿಗೂ ಸ್ವಲ್ಪ ಟ್ರಾವೆಲಿಂಗ್ ಎಲ್ಲ ಅಡ್ಜಸ್ಟ್ ಆಗಬೇಕಲ್ವ. ಅಂದರೆ ಯಾರೋ ಹೋಗಿದ್ದು ಬಸ್ಸಲ್ಲಿ ಟ್ರೈನಲ್ಲಿ ತುಂಬ ದೂರ. ನಾವು ಗುಡ್ಡಿನ ಕರ್ಕೊಂಡು ಹೋಗ್ಬೇಕಂದ್ರೆ ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಹೋಗಬೇಕು. ಸುಮ್ಮ ಸುಮ್ಮನೆ ಕರ್ಕೊಂಡು ಹೋಗ್ಬಿಟ್ಟು ಅವಳಿಗೆ ಸುಮ್ಮನೆ ಟ್ರಾವೆಲಿಂಗ್ ಆಗಿಲ್ಲ ಅಂದರೆ ಕಷ್ಟ ಆಗುತ್ತೆ. ಮತ್ತು ಅಲ್ಲಿಂದ ಪ್ರಸಾದ ತಿನ್ನೋಕ್ಕೆ ಹೋದರು. ಪ್ರಸಾದ ನಾರ್ತ್ ಇಂಡಿಯನ್ ಫುಡ್ಡು. ಇಲ್ಲಿ ಎಲ್ಲ ಯಾವುದೇ ಸಾಯಿಬಾಬಾ ಟೆಂಪಲ್ಗೆ ಹೋದರೂ ಈ ಕಡೆ ಎಲ್ಲ ಸೌತ್ ಇಂಡಿಯನ್ದು ಕೊಡ್ತಾರೆ. ಬಟ್ ಆ ಕಡೆ ನಾರ್ತ್ ಇಂಡಿಯನ್ದು ರೋಟಿ, ಚಪಾತಿ, ಯಾವುದಾದ್ರೂ ಒಂದು ಸ್ವೀಟು ಆ ಥರ. ಇಲ್ಲಿ ಬರೀ ಅನ್ನ ಸಾಂಬಾರು ಆ ಥರ. ತುಂಬ ಚೆನ್ನಾಗಿತ್ತಂತೆ ಫುಡ್ಡೆಲ್ಲ, ಮತ್ತು ತುಂಬ ನೀಟಾಗಿತ್ತು ಅಂತ ಹೇಳ್ತಿದ್ರು.
चला.
वरद बाहेती ब्रिजलाल बाहेती, राहणार शेवगाव, गेट नंबर तीनच्या बाहेर येण्याचे करावे. क्षितिज बाहेती आपली वाट पाहत आहे. वरद बाहेती ब्रिजलाल बाहेती, राहणार शेवगाव, गेट नंबर तीनच्या बाहेर येण्याचे करावे. क्षितिज बाहेती आपली वाट पाहत आहे.
ನಾವು ಬ್ಯಾಂಗ್ಳೂರಲ್ಲೇ ಜಾಸ್ತಿ ಟ್ರಾಫಿಕ್ ಅಂತ ಹೇಳ್ತೀವಿ, ಬಟ್ ಇಲ್ಲಿ ಬಾಂಬೆನಲ್ಲಿ ಇನ್ನೂ ಜಾಸ್ತಿ ಇದೆಯಂತೆ ಟ್ರಾಫಿಕ್ ಎಲ್ಲ. ಅಷ್ಟೊಂದು ಸೆಟ್ ಆಗಿಲ್ಲ, ಬಾಂಬೆ ಇಷ್ಟ ಆಗಿಲ್ಲ ಅಂತ ಹೇಳ್ತಾಯಿದ್ರು. ನೋಡಿ ಈ ಥರ ಇದೆ. ಅವ್ರು ಹೋಗಿದ್ದು ಬಾಂದ್ರಾಗೆ. ಸ್ವಲ್ಪ ಫಾರ್ವರ್ಡ್ ಇಲ್ಲ ಅಂತ, ಅಂದರೆ ನಮ್ಮ ಬ್ಯಾಂಗ್ಳೂರು ಕಂಪೇರ್ ಮಾಡಿದ್ರೆ ಅಷ್ಟೊಂದು ಇಲ್ಲ ಅಂತ ಹೇಳ್ತಿದ್ರು. ಬಟ್ ಗೊತ್ತಿಲ್ಲ, ಅವ್ರು ಇದ್ದಿದ್ದು ಬಾಂಬ್ ಬಾಂದ್ರಾದಲ್ಲಿ. ಬೇರೆ ಬೇರೆ ಪ್ಲೇಸಸ್ ಎಲ್ಲ ಹೇಗೆ, ಇವಾಗ ನ್ಯೂ ಮುಂಬೈ ಅಂತ ಕೂಡ ಇದೆ, ಅಲ್ಲೆಲ್ಲ ಹೋಗಲಿಲ್ಲ. ಬಾಂದ್ರಾ ಬಿಟ್ಟು ಬೇರೆ ಪ್ಲೇಸಿಗೆ ಹೋಗಿಲ್ಲ. ಇಲ್ಲಿ ಬಾಂದ್ರಾಯಿಂದ ಡೈರೆಕ್ಟು ಹೋಗಿದ್ದು ಶಿರಡಿಗೆ ಅಷ್ಟೇ. ಇದು ಬೇರೆ ಕೆಲಸ ಮಾಡ್ತಿದ್ದಾರೆ, ರೋಡ್ ಕೆಲಸ. ಒಂದು ಕಡೆ ಇಂದ ಮಾಡ್ಕೊಂಡು ಬರ್ತಿದ್ದಾರೆ, ಓಕೆ ಫೈನ್ ಮಾಡಲಿ. ಬಟ್ ಅಲ್ಲಿ ಮುಗಿಸಿ ಇಲ್ಲಿ ಸ್ಟಾರ್ಟ್ ಮಾಡಬೇಕು. ಒಂದು ಕಡೆ ಕ್ಲೋಸ್ ಮಾಡಿ ಇನ್ನೊಂದು ಕಡೆ ಸ್ಟಾರ್ಟ್ ಮಾಡಬೇಕಿಲ್ಲ. ಇಲ್ಲಿ ಸ್ವಲ್ಪ ಮಾಡ್ತಾರೆ, ಮತ್ತು ಆ ಕಡೆ ಪಕ್ಕದ ರೋಡಿಗೆ ಹೋಗ್ತಾರೆ, ಅಲ್ಲಿ ಸ್ವಲ್ಪ ಮಾಡ್ತಾರೆ. ತುಂಬ ಧೂಳಾಗ್ತಿದೆ, ತುಂಬ ಪ್ರಾಬ್ಲಮ್ ಆಗ್ತಿದೆ. ಬಟ್ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಇದು ತರ್ಟಿ ಇಯರ್ಸ್ ಒನ್ಸ್ ಮಾಡೋದ್ರಿಂದ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು, ನೋಡ್ಕೊಳ್ತಾ ಇರಬೇಕು.
ಯಾರೂ ನೋಡ್ಕೊಳ್ಳೋರು ಇಲ್ಲ ಅಂತ ಹೇಳಿದ್ರೆ ನೋಡಿ, ಈ ಥರ ಕಾವೇರಿ ವಾಟರ್ ಪೈಪೇ ಕಟ್ ಮಾಡಿಬಿಟ್ಟಿದ್ದಾರೆ ನಮ್ಮದು. ತ್ರೀ ಫೋರ್ ಡೇಸ್ ನೀರಿಗೆ ತುಂಬ ಕಷ್ಟ ಆಯಿತು. ನೋಡಿಕೊಂಡು ಮಾಡಬೇಕು, ಅವ್ರಿಗೆ ಗೊತ್ತಾಗೋದಿಲ್ಲ. ಮೇಲಿಂದ ಅದು ಜೆ ಸಿ ಬಿಯಲ್ಲಿ ಇದು ಮಾಡ್ತಾರೆ, ಅವ್ರಿಗೆ ಕಾಣಿಸೋದಿಲ್ಲ. ಅದು ಮಾಡಿಬಿಟ್ಟಿದ್ದಾರೆ. ಯಾರಾದರೂ ಒಬ್ಬರು ನಿಂತ್ಕೊಂಡು ಹೇಳಬೇಕು. ನಾವು ನೋ ಹೋಗೋಕ್ಕಾಗಲಿಲ್ಲ, ಆರವ್ ಕೂಡ ಇರಲಿಲ್ವಲ್ಲ, ಅದರಿಂದ ಇದನ್ನು ಕಟ್ಟೇ ಮಾಡಿಬಿಟ್ಟಿದ್ದಾರೆ. ನಮಗೆ ತುಂಬ ಪ್ರಾಬ್ಲಮ್ ಆಯಿತು.
ಮುಟ್ಟು, ಬಾಯಲ್ಲಲ್ಲ, ಕೈಯಲ್ಲಿ ಮುಟ್ಟು. ಹಿಂಗೆ ಎರಡು ಬೆರಳಲ್ಲಿ ಇಟ್ಕೋ, ಟೂ ಫಿಂಗರ್ಸಲ್ಲಿ ಇಟ್ಕೊಮ್ಮ. ಏನು ಮಾಡಲ್ಲ, ಇಟ್ಕೋ ಇಟ್ಕೋ ಇಟ್ಕೋ, ಏನು ಮಾಡಲ್ಲ. ಬಂತು ಬಂತು, ಗುಡ್ಡಿ ಹತ್ರ ಬಂತು. ಎಲ್ಲಮ್ಮ ಬಾ, ಕಚ್ಚುತ್ತೆ ಕಚ್ಚುತ್ತೆ, ಬಾ, ಕಚ್ಚುತ್ತೆ ಅದು. ಹತ್ರ ಹೋಗ್ಬಾರ್ದು. ಹೂವು ಇಡೋಣ.
ಆರವ್ಗಂತೂ ಯಾವಾಗ ಬೆಂಗ್ಳೂರಿಗೆ ಹೋಗ್ತೀನಿ, ಯಾವಾಗ ರೀಚ್ ಆಗ್ತೀನಿ ಅಂತ ಅನಿಸ್ಬಿಟ್ಟಿದೆ. ಅಷ್ಟು ಅವ್ರಿಗೆ ಟ್ರಾವೆಲಿಂಗ್ ಅಷ್ಟು ಇಷ್ಟ ಆಗಲ್ಲ. ಬೆಂಗಳೂರು ಬಿಟ್ಟು ಅವ್ರಿಗೆ ಎಲ್ಲೂ ಹೋಗೋಕ್ಕೆ ಇಷ್ಟ ಆಗಲ್ಲ. ಅಂದರೆ like one day two days ಅಂದರೆ ಪರವಾಗಿಲ್ಲ, ಈ ಲಾಂಗ್ ಜರ್ನಿ ಬೇರೆ ತೊಗೊಂಡ್ರಲ್ಲ, ಅದರಿಂದ ಸ್ವಲ್ಪ ಇದು ಬೇಜಾರಾಗಿಬಿಟ್ಟಿದೆ ಅವ್ರಿಗೆ. ಬಂದರು, ಬಂದಿದ ತಕ್ಷಣ ನಮಗೆ ಹೊರಗಡೆ ಸ್ವಲ್ಪ ಎಲ್ಲರೂ ಹೋಗಬೇಕಿತ್ತು, ಹೊರಗಡೆ ಕೆಲಸ ಇತ್ತು. ಅದರಿಂದ ಗುಡ್ಡಿನೂ ಕರ್ಕೊಂಡು ಎಲ್ಲ ಹೊರಗಡೆ ಹೋದ್ವಿ.
ಹೊರಗಡೆ ಹೋಗಿ ನಮಗೆ ಸ್ವಲ್ಪ ಏನು ಕೆಲಸ ಇತ್ತು ಅದು ಮುಗಿಸ್ಕೊಂಡು, ಬಿಸಿಲಲ್ವ ತುಂಬ ಬಾಯಿ ಇದಾಗ್ತಾ ಇರತ್ತೆ, ಒಣಗ್ತಾ ಇರತ್ತೆ, ಅದರಿಂದ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಗುಡ್ಡಿಗೆ ಯಾವುದೇ ಜ್ಯೂಸ್ ಕುಡಿಸಿದ್ರು ಸಾಲಿಡ್ ಜ್ಯೂಸು ಕುಡಿಸ್ತೀವಿ ಹೊರಗಡೆ, ಮನೆಯಲ್ಲಿ ಕೂಡ ಅಷ್ಟೇ. ವಾಟರು ಮತ್ತು ಶುಗರ್ ಆಗಿರ್ಬೋದು ಏನೂ ಆ್ಯಡ್ ಮಾಡೋದಿಲ್ಲ, ಆರಾಮಾಗಿ ಕುಡಿತಾಳೆ. ವಾಟರ್ ಮೆಲನ್ ಜ್ಯೂಸ್ ಕುಡಿಸ್ತಾ ಇದ್ದೀವಿ. ನಾನು ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ತೊಗೊಂಡೆ, ಆರವ್ ಕೂಡ ವಾಟರ್ ಮೆಲನ್ ತೊಗೊಂಡ್ರು, ಅಮ್ಮ ಕರ್ಬೂಜ ಜ್ಯೂಸ್ ತೊಗೊಂಡ್ರು.
ಹ್ಞೂ, ಇದು ಬೇಡವಾ? ಇದು ಬೇಡ, ಇದು ಬೇಕು.
ಬಸ್ಸಾಂಬಾರಿತ್ತು, ಬಸ್ಸಾರು, ಅದಕ್ಕೆ ಸ್ವಲ್ಪ ಡ್ರೈ ಫಿಶ್ ಹಾಕ್ಕೊಂಡು ತಿನ್ಕೊಳ್ತಾ ಇದ್ದೀನಿ.
ಗುಡ್ಡಿಗೆ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ಅದಕ್ಕೆ ಅವಳು ಅವಳು ತಿನ್ನೋವಂಥ ಫ್ರೂಟ್ಸ್ನ ನಾವು ಸ್ವಲ್ಪ ಸ್ವಲ್ಪ ತೊಗೊಳ್ತೀವಿ ಅಷ್ಟೇ. ಇವಾಗ ಸಮ್ಮರ್ ಆಗಿರೋದ್ರಿಂದ ನಾವು ಜಾಸ್ತಿ ತೊಗೊಳ್ಳೋದಿಲ್ಲ. ಫ್ರೂಟ್ಸ್ ಕೂಡ ಅಷ್ಟೇ ಒಂಥರ ಆಗಿಬಿಡುತ್ತೆ, ವೆಜಿಟೇಬಲ್ಸು ಅಷ್ಟೇ. ಅದಕ್ಕೆ ಅವಳಿಗೆ ಇಲ್ಲಿ ತೊಗೊಳ್ತೀವಿ ಫ್ರೂಟ್ಸು. ಇಲ್ಲ ಇನ್ನೊಂದು ಆ ಕಡೆ ಒಂದು ಶಾಪ್ ಇದೆ ಮನೆಯಿಂದ ಸ್ವಲ್ಪ ದೂರ, ಇದು ಮನೆ ಹತ್ರನೇ ಇರೋದು, ಅದಕ್ಕೆ ಎಲ್ಲ ತೊಗೊಳ್ತಾ ಇದ್ದೀವಿ. ಅವಳು ತುಂಬ ಇಷ್ಟಪಡೋ ಫ್ರೂಟ್ಸ್ ಅಂದರೆ ಆ್ಯಪಲ್, ಆರೆಂಜ್, ಬ್ಲೂಬೆರಿ ಇಷ್ಟ ಅವಳಿಗೆ. ಬ್ಲೂಬೆರಿ ಅಂದರೆ ತುಂಬ ಇಷ್ಟ, ವಾಟರ್ ಮೆಲನ್ ಇಷ್ಟ, ಎಲ್ಲ ತಿಂತಾಳೆ. ಫ್ರೂಟ್ಸ್ ಡೈಲಿ ಇರಬೇಕು ಅವಳಿಗೆ, ಸ್ನ್ಯಾಕ್ಸ್ ಥರ ಇರಲೇಬೇಕು. ಡೈಲಿ ಸಂಜೆ ಫ್ರೂಟ್ಸ್ ಕೊಡ್ತೀವಿ ನಾವು. ಈ ಏಜಿಂದ ಪ್ರಾಕ್ಟೀಸ್ ಮಾಡಬೇಕು ಫ್ರೂಟ್ಸ್ ಎಲ್ಲ, ಸೊ that ಅವಳಿಗೂ ಅಭ್ಯಾಸ ಆಗಿ ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಫ್ರೂಟ್ಸ್ ತಿನ್ನೋದು ಎಲ್ಲ. ಇವಾಗ ಮಕ್ಕಳು ಫ್ರೂಟ್ಸೇ ತಿನ್ನೋದಿಲ್ಲ, ಏನೂ ತಿನ್ನೋದಿಲ್ಲ, ಜಂಕ್ ಫುಡ್ಸ್ ತಿಂತಾ ಇರ್ತಾರೆ, ಚಿಪ್ಸ್ ಬೇಕು, ಚಾಕ್ಲೇಟ್ ಬೇಕು ಅಂತ. ಆ ಥರ ಎಲ್ಲ ನಾನು ಪ್ರಾಕ್ಟೀಸ್ ಮಾಡಿಸ್ಬಾರ್ದು ಅಂತ ಇವಾಗಿಂದ ಎಲ್ಲ ಅವಳಿಗೆ, ಅವಳಿಗೂ ಅಷ್ಟೇ ತುಂಬ ಇಷ್ಟ ಫ್ರೂಟ್ಸ್. ಅವಳು ಇದನ್ನು ತಿನ್ನಲ್ಲ ಅದನ್ನು ತಿನ್ನಲ್ಲ ಅಂತೇನಿಲ್ಲ. ಪೈನಾಪಲ್ ಕೊಟ್ಟಿಲ್ಲ ಇನ್ನೂ ಒಂದು ಸರಿನೂ, ಪೈನಾಪಲ್ ಅವಳಿಗೆ ಟೇಸ್ಟ್ ಮಾಡಿಸಿಲ್ಲ. ಮತ್ತು ಇದು ಆರವು ಅಲ್ಲಿ ಊಟ ತಿಂದು ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ ನನಗೆ. ಇಲ್ಲಿ ಫೇಮಸ್ ಬೇಕ್ರಿ ಇದೆಯಲ್ಲ, ಅದು ಕ್ರೀಮ್ ಬನ್ ಬೇಕು ಅಂದ್ಬಿಟ್ಟು ಬ್ಲೂಬೆರಿ ಫ್ಲೇವರ್ ಬಂದಿತ್ತು. ಸೊ ಅದನ್ನು ಟ್ರೈ ಮಾಡೋಣ ಅಂತ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಅದನ್ನು ಹೋಗಿ ಚಾಕ್ಲೇಟು ಮತ್ತು ಬ್ಲೂಬೆರಿ ಕ್ರೀಮ್ ಬನ್ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಬ್ಲೂಬೆರಿ ಅಂತೂ. ಚಾಕ್ಲೇಟ್ ತುಂಬ ಸ್ವೀಟು, ಒಂಥರ ಜಾಸ್ತಿ ಸ್ವೀಟ್ ಇದೆ, ಅದು ತಿನ್ನೋಕ್ಕಾಗೋದಿಲ್ಲ. ಬ್ಲೂಬೆರಿ ಮಾತ್ರ ತುಂಬ ಚೆನ್ನಾಗಿತ್ತು.